hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ಬಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಒಂದು ಸುಭಾಷಿತ. ನೋದನ್ವಾನ್ ಅರ್ಥಿತಾಮೇತಿ ಸದಾಂಭೋಭಿಃ ಪ್ರಪೂರ್ಯತೆ ಆತ್ಮಾತು ಪಾತ್ರತಾಂ ನೇಯಃ ಪಾತ್ರಮಾಯಾಂತಿ ಸಂಪದಃ. ಇದಕ್ಕೆ ಅರ್ಥ ಏನು ಅಂದರೆ, ಉದನ್ವಾನ್ ಎಂದರೆ ಸಮುದ್ರ. ಸಮುದ್ರ ಯಾರಲ್ಲಿಯೂ ಏನನ್ನೂ ಬೇಡುವುದಿಲ್ಲ. ನೀರು ಬೇಕು ಎಂಬುದಾಗಿ ಸಮುದ್ರವು ಯಾವ ಜಲಾಶಯವನ್ನಾಗಲಿ, ನದಿಯನ್ನಾಗಲಿ, ಮೋಡವನ್ನಾಗಲಿ ಯಾವುದನ್ನು ಕೂಡ ಕುರಿತು ಸಮುದ್ರವು ಪ್ರಾರ್ಥನೆ ಮಾಡೋದಿಲ್ಲ. ಒಂದು ಸ್ವಲ್ಪ ನೀರು ಬೇಕಿತ್ತು ಕೊಡಿ ಅಂತ ಕೇಳ್ತದೆ ಸಮುದ್ರ? ಇಲ್ಲ, ಸಾಧ್ಯವೇ ಇಲ್ಲ. ಆದರೆ ಸಮುದ್ರಕ್ಕೆ ಅನವರತವಾಗಿ ನೀರಿನ ಪೂರೈಕೆ ಆಗ್ತಾನೆ ಇರ್ತದೆ. ಹರಿಯುವ ನೀರಿನ ಸ್ರೋತಸ್ಸುಗಳು ಯಾವುದಿವೆ ಎಲ್ಲವೂ ಸಮುದ್ರಕ್ಕೆ ಹೋಗಿ ಸೇರ್ತವೆ. ಇನ್ನು ನೀರು ನಿಲ್ಲುವ ಸ್ಥಳಗಳು ಕೂಡ, ಉದಾಹರಣೆಗೆ ಕೆರೆ ಅಂತ ಅನ್ಕೊಳ್ಳಿ ನೀವು, ಆ ಕೆರೆಯ ನೀರು ಕೂಡ ಹೋಗಿ ಸಮುದ್ರವನ್ನು ಸೇರಬೇಕು. ಅದು ಆವಿಯಾಗಿ, ಮೋಡವಾಗಿ, ಮಳೆ ಸುರಿದು, ಆ ಸುರಿದ ಮಳೆ ಸಮುದ್ರದಲ್ಲೇ ಸುರಿಯಬಹುದು. ನದಿಯಲ್ಲಿ ಸುರಿದರೆ ಪುನಃ ಸಮುದ್ರಕ್ಕೆ ಸೇರುವಂಥದ್ದು ಹೋಗಿ ಅದು. ಹೀಗೆ ಜಗತ್ತಿನ ಎಲ್ಲ ಜಲಮೂಲಗಳು ಒಂದಲ್ಲ ಒಂದು ಮಾರ್ಗದಲ್ಲಿ ಸಮುದ್ರವನ್ನು ಸೇರ್ತವೆ. ಸಮುದ್ರದ ಕಡೆಯಿಂದ ಆಲೋಚನೆ ಮಾಡಿದರೆ 24 ಗಂಟೆಯು 365 ದಿನವೂ ಎಡೆಬಿಡದೆ ಅನುಕ್ಷಣವೂ ನೀರು ಬಂದು ಬಂದು ಸೇರ್ತಾ ಇರ್ತದೆ. ಆದರೆ ಸಮುದ್ರ ಯಾರಲ್ಲೂ ಏನನ್ನು ಕೇಳಿಲ್ಲ. ನೀರು ಬೇಕು ಎಂಬ ಅಪೇಕ್ಷೆಯನ್ನು ಸಮುದ್ರವು ಯಾರ ಮುಂದೆಯೂ ಕೂಡ ಮಂಡನೆ ಮಾಡಿಲ್ಲ, ಆದರೂ ಬರ್ತಾ ಇದೆ. ಇದನ್ನು ಸುಭಾಷಿತಕಾರ ಹೇಗೆ ವಿವರಿಸ್ತಾನೆ ಅಂದರೆ, ಮೊದಲು ನಾವು ಪಾತ್ರರಾಗಬೇಕು. ಪಾತ್ರತೆ ತುಂಬ ಮುಖ್ಯ. ನಾವು ಪಾತ್ರರಾಗ್ತಿದ್ದಂತೆಯೇ ಸಂಪತ್ತುಗಳು ತಾನಾಗಿ ನಮ್ಮನ್ನು ಹುಡುಕಿಕೊಂಡು ಬರ್ತವೆ. ನಾವು ಪಾತ್ರರಾಗದೇ ಇದ್ದಾಗ ನಾವು ಕೇಳಿದ್ರೂ ಕೂಡ ಸಂಪತ್ತು ನಮಗೆ ಬರದೇ ಇರ್ಬೋದು. ಪ್ರಪಂಚದಲ್ಲಿ ನಾವು ಕಾಣ್ತೇವೆ, ಅವರಿವರು ಮುಂದೆ ಬೇಡ್ತಾ ಇರ್ತಾರೆ ಲೋಕರು. ಆದರೆ ಬೇಡಿದ ಬೇಡಿಕೆಗಳಲ್ಲಿ ಬಹುತೇಕ ಬೇಡಿಕೆಗಳು ನಿಷ್ಫಲವಾಗ್ತವೆ.
ಕೇಳಿದ್ದನ್ನೆಲ್ಲ ಕೊಡೋ ವ್ಯವಸ್ಥೆ ಉಂಟಾ ಪ್ರಪಂಚದಲ್ಲಿ? ಖಂಡಿತವಾಗಿಯೂ ಇಲ್ಲ. ಯಾಕೆ ಹೀಗೆ ಅಂತಂದರೆ ನಾವು ಕೇಳುವ ಸಂದರ್ಭವೇ ಬರಬಾರ್ದು. ನಾವು ಯೋಗ್ಯರಾಗಬೇಕು, ನಾವು ಪಾತ್ರರಾಗಬೇಕು. ಈಗ ಈ ಯೋಗ್ಯರಾಗುವುದು ಪಾತ್ರರಾಗುವುದು ಅಂದರೆ ನಮಗೆ ಸಂಬಂಧಪಟ್ಟ ವಿಷಯ, ನಾವು ನಮ್ಮನ್ನು ಪರಿಷ್ಕರಿಸ್ಕೊಳ್ಳಿಕ್ಕಿರ್ತಕ್ಕಂಥದ್ದು. ಈಗ ಬೇಡಿಕೆ ಅನ್ನೋದು ನಮ್ಮ ಮೇಲೆ ಡಿಪೆಂಡೆಂಟ್ ಅಲ್ಲ, ಅದು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್. ಅದು ಇನ್ನೊಬ್ಬರನ್ನು ಅವಲಂಬಿಸಿರ್ತಕ್ಕಂಥದ್ದು. ಅವರು ಒಪ್ಪಿದ್ರೆ, ಅವ್ರ ಮನಸ್ಸು, ಅವರಿಗೆ ಮನಸ್ಸು ಬಂದರೆ, ಅವ್ರಿಗೆ ಅನುಕೂಲ ಇದ್ದರೆ ಅವರು ಕೊಡ್ತಾರೆ, ಇಲ್ಲದಿದ್ರೆ ಇಲ್ಲ. ಹೀಗೆ ಬೇಡಿಕೆಗಳು ಕೇಳಿಕೆಗಳು ಇನ್ನೊಬ್ಬರನ್ನ ಅವಲಂಬಿಸ್ಕೊಂಡಿದ್ರೆ, ಪಾತ್ರತೆ ಎಂಬುದು ನಮ್ಮನ್ನೇ ಅವಲಂಬಿಸ್ಕೊಂಡಿರ್ತದೆ. ನಾವು ನಮ್ಮನ್ನು ತಿದ್ದುಕೊಳ್ಬೇಕು, ನಾವು ನಮ್ಮನ್ನು ಸರಿಪಡಿಸ್ಕೊಳ್ಬೇಕು, ನಾವು ನಮ್ಮನ್ನು ಪರಿಷ್ಕರಿಸಿಕೊಳ್ಬೇಕು. ಪ್ರತಿದಿನವೂ ಪ್ರತಿ ಕ್ಷಣವೂ ಇನ್ನೇನು ತಪ್ಪು ತಡೆ ನಮ್ಮಲ್ಲಿದೆ, ಇನ್ನೇನು ಲೋಪ ದೋಷ ನಮ್ಮಲ್ಲಿದೆ, ಅಥವಾ ಒಳ್ಳೆಯದೇ ಇದ್ರೂ ಕೂಡ ಇನ್ನೂ ಒಳ್ಳೆಯದಾಗೋದು ಹೇಗೆ? ದಶರಥ ರಾಮನಿಗೆ ಹೇಳಿದ್ನಲ್ಲ, ರಾಮನಿಗೆ ನಿನಗೆ ನಾಳೆ ಪಟ್ಟಾಭಿಷೇಕ ಎನ್ನುವಾಗ ಕೆಲವು ಉಪದೇಶಗಳನ್ನು ಮಾಡಿ ಬಳಿಕ ದಶರಥ ಹೇಳಿದ್ದು, ಇವೆಲ್ಲ ಗುಣಗಳು ಇವೆ ನಿನ್ನಲ್ಲಿ, ಈಗಾಗಲೇ ಸರ್ವ ಸದ್ಗುಣಗಳು ಇವೆ, ಆದರೆ ಭೂಯೋ ವಿನಯ ಮಾತಿಷ್ಟ, ಇನ್ನೂ ವಿನಯವಂತನಾಗು, ಇನ್ನೂ ಸದ್ಗುಣಶಾಲಿಯಾಗು, ಇನ್ನೂ ಒಳ್ಳೆಯವನಾಗು. ಇಲ್ಲದ ಒಳ್ಳೆಯ ಗುಣಗಳು ಬರಬೇಕು ನಮ್ಮಲ್ಲಿ, ಇರುವ ಒಳ್ಳೆಯ ಗುಣಗಳು ವೃದ್ಧಿ ಆಗಬೇಕು. ಇದಕ್ಕಾಗಿ ನಾವು ನಿರಂತರ ಪ್ರಯತ್ನ ಪಡಬೇಕು. ಆಗ ನಮಗೆ ಆ ಪಾತ್ರತೆ ಬರ್ತಕ್ಕಂಥದ್ದು. ಈಗ ನೋಡಿ, ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುತ್ತೇವೆ. ಈ ಕೃಪೆಗೆ ಪಾತ್ರರಾಗುವುದು, ಈ ಶಬ್ದ ತುಂಬ ಬಳಕೆ ಆಗ್ತದೆ ನಮ್ಮಲ್ಲಿ. ಈ ಪಾತ್ರರಾಗುವುದು ಅಂದ್ರೆ ಏನು ಅಂದರೆ ಅರ್ಹರಾಗುವಂಥದ್ದು, ಅರ್ಹತೆ ಸಂಪಾದನೆ ಮಾಡ್ತಕ್ಕಂಥದ್ದು. ಅರ್ಹತೆ ಸಂಪಾದನೆ ಮಾಡ್ತಿದ್ದಾಗೆ ಬರ್ತದೆ ಅದು, ಅರ್ಹತೆ ಸಂಪಾದನೆ ಆಗಲಿಕ್ಕೆ ಇರ್ತಕ್ಕಂಥದ್ದು. ಈ ಪಾತ್ರ ಶಬ್ದದ ಬಗ್ಗೆ ನಮ್ಮ ವಿದ್ಯಾಭ್ಯಾಸದ ಕಾಲದಲ್ಲಿ ನಮ್ಮ ವಿದ್ಯಾಗುರುಗಳು ವಿವರಣೆ ಕೊಡ್ತಾ ಇದ್ರು. ಪಾತ್ರ ಅನ್ಬೇಕಾದ್ರೆ ಅಲ್ಲಿ ಎರಡು ಶಬ್ದ ಇದೆ, ಪಾತ ಮತ್ತು ರ. ಈ ಪಾತ ಶಬ್ದಕ್ಕೆ ಬೀಳುವುದು ಅಂತ ಅರ್ಥ, ರ ಎನ್ನುವುದು ಸ್ವೀಕರಿಸುವುದನ್ನು, ಇಟ್ಟುಕೊಳ್ಳುವುದನ್ನು ಹೇಳ್ತದೆ ಅಂತ. ಈಗ ಪಾತ್ರೆ ಅಂದ್ರೆ ಏನು ಅಂದ್ರೆ ತನ್ನಲ್ಲಿ ಬಿದ್ದುದನ್ನು ತಾನು ಇಟ್ಕೊಳ್ತದೆ, ರಕ್ಷಣೆ ಮಾಡಿ ಇಟ್ಕೊಳ್ತದೆ. ರ ರಕ್ಷಣೆ ಅಂತ ಅನ್ಕೊಳ್ಳಿ ನೀವು, ಪಾತ್ ತ್ರ ಅಂತ ತಗೊಂಡ್ರೆ ಬೀಳುವಿಕೆ ಮತ್ತು ರಕ್ಷಣೆ ಅಂತ. ತನ್ನಲ್ಲಿ ಏನು ಬಿದ್ದರೂ ಕೂಡ ಅದು ಉಳಿಸ್ಕೊಳ್ತದೆ ಮತ್ತು ರಕ್ಷಣೆ ಮಾಡ್ತದೆ. ಉದಾಹರಣೆಗೆ ಹಾಲು ಅಂತ ಅನ್ಕೊಳ್ಳಿ, ನೀವು ಹೀಗೆ ನೆಲಕ್ಕೆ ಚೆಲ್ಲಿದರೆ ಹಾಳಾಗಿ ಹೋಗ್ತದೆ ಅದು. ಅದೇ ಪಾತ್ರಕ್ಕೆ ಹಾಕಿದರೆ ತನ್ನಲ್ಲಿ ಬಿದ್ದಿದ್ದನ್ನು, ಪಾತವಾಗಿದ್ದನ್ನು ತ್ರಾಣ ರಕ್ಷಣೆ ಮಾಡ್ತದೆ ಅದು ಅಂತ. ಹಾಗಾಗಿ ಅದಕ್ಕೆ ಪಾತ್ರ ಎಂಬುದಾಗಿ ಹೆಸರು ಅಂತ. ಈಗ ದೇವರು ಆಲೋಚನೆ ಮಾಡ್ತಾ ಇರ್ತಾನೆ, ಕೊಟ್ಟರೆ ಇವನಿಗೆ ಇಟ್ಕೊಳ್ತಾನೆ, ಸದುಪಯೋಗ ಮಾಡ್ತಾನೆ.
ಕೊಟ್ಟ ಸಂಪತ್ತಿನಿಂದ ತನಗೂ ಬೇರೆಯವರಿಗೂ ಒಳ್ಳೆಯದಾಗುವಂತೆ ಮಾಡ್ತಾನ, ಮಾಡುವ ಯೋಗ್ಯತೆ ಇದೆಯಾ ಎಂಬುದನ್ನು ಭಗವಂತ ನೋಡ್ತಾ ಇರ್ತಾನೆ. ಕೊಡುವವರು ನೋಡ್ತಾ ಇರ್ತಾರೆ. ಅದಿಲ್ಲದೆ ಇದ್ದಾಗ ಕೊಡುವವರು ಕೊಡೋದಿಲ್ಲ, ಮುಖ್ಯವಾಗಿ ಭಗವಂತ ಕೊಡೋದಿಲ್ಲ. ಹಾಗಾಗಿ ಸೆರಗೊಡ್ಡಿ ಬೇಡೋದಕ್ಕಿಂತ ಯೋಗ್ಯತೆ ಸಂಪಾದನೆ ಮಾಡಬೇಕು. ಕಬೀರರ ಮಾತು, ಮಾಂಗನ ಮರಣ ಸಮಾನ ಹೇ. ಮಾಂಗನ ಅಂದರೆ ಬೇಡುವುದು, ಅದು ಸಾವಿಗೆ ಸಮಾನವಂತೆ. ಮಾಂಗನ ಮರಣ ಸಮಾನ ಹೇ ಮತು ಮಾಂಗೋ ಕೋಯಿ ಭೀಕ್, ಭಿಕ್ಷೆ ಬೇಡಬೇಡ, ಯಾವ ಭಿಕ್ಷೆಯನ್ನೂ ಬೇಡಬೇಡ. ಇಡೀ ಜೀವಮಾನದಲ್ಲಿ ಯಾರಲ್ಲಿಯೂ ಏನನ್ನೂ ಬೇಡದೆ ಜೀವನವನ್ನು ಮುಗಿಸು. ಮಾಂಗನಸೆ ಮರಣ ಫಲ. ಕಬೀರರು ಮೊದಲು ಹೇಳಿದರು, ಮಾಂಗನ ಮರಣ ಸಮಾನ ಹೇ, ಬೇಡುವುದು ಮತ್ತು ಸಾಯುವುದು ಎರಡು ಒಂದೇ ಅಂತ. ಒಂದು ಸಾಲು ಮುಂದೆ ಹೋಗೋ ಹೊತ್ತಿಗೆ ಅವರಿಗೆ ಮನಸ್ಸು ಬದಲಾಯಿತು. ಇಲ್ಲ, ಬೇಡುವುದು ಸಾಯುವುದು ಎರಡು ಒಂದೇ ಅಲ್ಲ, ಸಾಯುವುದೇ ಒಳ್ಳೆಯದು. ಮಾಂಗನಸೆ ಮರಣ ಫಲ ಅಂದ್ರೆ ಬೇಡುವುದಕ್ಕಿಂತ ಸಾಯುವುದೇ ಒಳ್ಳೆಯದು, ಸಾಯುವುದಕ್ಕಿಂತ ಕೀಳೋದು, ಅದಕ್ಕಿಂತ ಕೇಡು ಬೇಡುವುದು ಅಂತ. ಯಾಕೆಂದ್ರೆ ಆತ್ಮ ಅಷ್ಟು ಒಂದು ಅಂದರೆ ಕುಬ್ಜ ಆಗ್ತಕ್ಕಂಥದ್ದು, ಕುಗ್ಗಿ ಹೋಗ್ತಕ್ಕಂಥದ್ದು. ನಾವು ಬೇಡುವಾಗ ಮಾರುದ್ದದ ಶರೀರವನ್ನು ಗೇಣುದ್ದ ಮಾಡಿಕೊಂಡು ಬೇಡದ ಎನ್ನುವ ಹಾಗೆ ಆಗ್ತದಲ್ಲ, ಹಾಗಾಗಿ ಮಾಡಬೇಡ ಅಂತದನ್ನು ನಾನು. ಹಾಗಾಗಿ ಅದೈನ್ಯ ಎಂಬುದನ್ನು ಆತ್ಮಗುಣ ಎಂಬುದಾಗಿ ಹೇಳಿದೆ. ಈ ಆತ್ಮಗುಣಗಳು 8, ಅದರಲ್ಲಿ ಒಂದು ಯಾವುದು ಅಂದರೆ ಅದೈನ್ಯ ಅಂತ. ಯಾವ ಕಾಲಕ್ಕೂ ದೈನ್ಯ ಬರಬಾರದು ನಮಗೆ, ಕಷ್ಟ ಬರಲಿ ಬೇಕಾದ್ರೆ, ಅದರ ದೈನ್ಯ ಬರಬಾರದು. ದೇವರ ಮುಂದೆ ಹೊರತುಪಡಿಸಿ, ದೇವರು ದೇವರ ಪ್ರತಿರೂಪಗಳು, ಗುರು ಇರ್ಬೋದು, ಇನ್ನೊಂದಿರ್ಬೋದು, ದೇವರ ಪ್ರತಿರೂಪಗಳು, ಅದನ್ನು ಹೊರತುಪಡಿಸಿ ಬೇರೆ ಕಡೆಯಲ್ಲಿ ನಾವು ಯಾವ ಕಾರಣಕ್ಕೂ ದೈನ್ಯವನ್ನು ತೋರಬಾರದು, ದೀನರಾಗಬಾರದು, ಬೇಡಬಾರದು. ನಾನೇ ಪ್ರಯತ್ನ ಪಡ್ತೇನೆ, ನಾನೇ ಸಾಧನೆ ಮಾಡ್ತೇನೆ, ನನಗಿನ್ನೂ ಅರ್ಹತೆ ಬರದೇ ಇರ್ಬೋದು, ಅರ್ಹತೆ ಸಂಪಾದನೆ ಮಾಡ್ತೇನೆ ಎನ್ನುವ ಮನಸ್ಸು ನಮಗೆ ಬರಬೇಕಾಗಿರ್ತಕ್ಕಂಥದ್ದು. ಈಗ ಎಲ್ಲರಿಗಿಂತ ದೊಡ್ಡ ದಾನಿ ಭಗವಂತನೇ. ಅವನು ಕೊಟ್ಟಿದ್ದನ್ನು ಯಾರೂ ಕೊಟ್ಟಿಲ್ಲ, ಅವನು ಕೊಟ್ಟಷ್ಟನ್ನು ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇಳ ನಿನ್ನ ದಾನ, ಬೆಳೆ ನಿನ್ನ ದಾನ, ಸುಳಿದು ಸೂಸುವ ಗಾಳಿ ನಿನ್ನ ದಾನವಯ್ಯ ಎಂದು ಶರಣರು ಹೇಳಿದ ಹಾಗೆ ಎಲ್ಲ ನಾವು ನಮ್ಮ ಬದುಕಿನಲ್ಲಿ ಏನೇನು ನಾವು ಪಡ್ಕೊಂಡಿದ್ದೇವೆ ಅದೆಲ್ಲವೂ ಅವನು ಕೊಟ್ಟಿರ್ತಕ್ಕಂಥದ್ದೇ. ಅದಕ್ಕಿಂತ ದೊಡ್ಡ ದಾನ ಬೇರೆ ಯಾರೂ ಇಲ್ಲ. ಅವನು ಇನ್ನೂ ಕೊಡ್ತಾನೆ. ಇಷ್ಟು ಕೊಟ್ಟವನು ಇನ್ನಷ್ಟು ಮತ್ತಷ್ಟು ಕೊಡ್ತಾನೆ. ಆದರೆ ಯೋಗ್ಯತೆ ನಮಗೆ ಬಂತ? ನಾವು ಅರ್ಹರ ಅದಕ್ಕೆ? ನಾವು ಇದನ್ನು ಎಷ್ಟು ಬಾರಿ ಯೋಚನೆ ಮಾಡ್ತೇವೆ? ನನಗೆ ಇದು ಬೇಕಿತ್ತು, ಅದು ಬೇಕಿತ್ತು, ಇದನ್ನ ಕೊಡಬೇಕಿತ್ತು, ಅದನ್ನು ಕೊಡಬೇಕಿತ್ತು ಅಂತ ಯೋಚನೆ ಮಾಡ್ತೇವೆ ಹೊರತು ನಮ್ಮ ಅರ್ಹತೆ ಬಗ್ಗೆ ನಾವು ಯೋಚನೆ ಮಾಡ್ತೇವ? ಬೇಕು ಅಂತ ಆಸೆ ಅಷ್ಟೆ. ಸಣ್ಣ ಮಗುವಿಗೆ ಪಕ್ಕದಲ್ಲಿ ದೊಡ್ಡವರು ಕೂತು ಊಟ ಮಾಡುವಾಗ ಅವರು ಜಾಸ್ತಿ ಜಾಸ್ತಿ ಹಾಕೊಳ್ಳೋದು ನೋಡಿದರೆ ತನಗೂ ಅಷ್ಟೇ ಬೇಕು ಅಂತ ಅನಿಸ್ತದೆ ಅದಕ್ಕೆ. ಆದರೆ ಅದರ ಕಣ್ಣು ದೊಡ್ಡದು, ಹೊಟ್ಟೆ ಸಣ್ಣದು, ಅದಕ್ಕೆ ಅರ್ಹತೆ ಇಲ್ಲ. ಅಷ್ಟು ಊಟ ಮಾಡುವ ಅರ್ಹತೆ ಇದೆಯಾ ಅದಕ್ಕೆ?
ಸಣ್ಣ ಮಗು ಲಾಡು ತೋರಿಸಿದ್ರೆ ಅದು ಬೇಕು ಅಂತ ಹೇಳ್ತದೆ ಕೂಡಲೇ. ಆದರೆ ಅದು ತಿನ್ನುವ ಶಕ್ತಿ, ತಿನ್ಲಿಕ್ಕೆ ಹಲ್ಲೇ ಇಲ್ಲ ಅದಕ್ಕೆ, ಆದರೆ ಬೇಕು ಅಂತ ಅದಕ್ಕೆ ಆಸೆ ಆಗ್ತದೆ ಅಂತ. ಹೀಗಿದೆ ಮನುಷ್ಯನ ಸ್ವಭಾವ ಅಂತ. ತನ್ನ ಯೋಗ್ಯತೆಯ ಬಗ್ಗೆ ಒಂದು ಚೂರು ಒಂದಿಷ್ಟು ಆಲೋಚನೆ ಮಾಡೋದಿಲ್ಲ, ಆದರೆ ಬೇಕು ಎಂದು ಬಯಸುವುದನ್ನು ಬಿಡುವುದಿಲ್ಲ. ಎಷ್ಟು ಸಿಕ್ಕಿದ್ರೆ ಮತ್ತೆಷ್ಟು ಬೇಕೆಂಬ ಆಸೆ ಎನ್ನುವ ಹಾಗೆ ಅವನು ಮುಂದುವರಿತಾನೆ ಇರ್ತಾನೆ. ಹಾಗಾಗಿ ಎಲ್ಲಿವರೆಗೆ ಈ ಮಾತನ್ನು ಹೇಳ್ತಾರೆ ಅಂದರೆ, ಒಬ್ಬ ದೊಡ್ಡ ಗುರುವನ್ನು, ಒಬ್ಬ ಮಹಾಗುರುವನ್ನು ಒಬ್ಬ ಶಿಷ್ಯ ಕೇಳ್ತಾನೆ, ಈಗಲೇ ನನಗೆ ನೀವು ಬ್ರಹ್ಮಜ್ಞಾನ ಕೊಡಬಾರ್ದು ಯಾಕೆ? ನೀವು ನಿಜವಾದ ಗುರುವೇ ಆಗಿದ್ರೆ, ನಿಜಕ್ಕೂ ದೊಡ್ಡವರೇ ಆಗಿದ್ರೆ, ದೇವರ ಸ್ವರೂಪವೇ ಹೋದಾಗಿದ್ರೆ ಈ ಕ್ಷಣದಲ್ಲಿಯೇ ಬ್ರಹ್ಮಜ್ಞಾನವನ್ನು, ಬ್ರಹ್ಮ ಸಾಕ್ಷಾತ್ಕಾರವನ್ನು ಕೊಡಬೇಕು ನನಗೆ, ಯಾಕೆ ಕೊಡಬಾರ್ದು? ಅದಕ್ಕೆ ಗುರುಗಳು ಹೇಳ್ತಾರೆ, ಕೊಡಬಹುದು, ನಾನು ಕೊಡಬಲ್ಲೆ, ಆದ್ರೆ ನಿನಗದನ್ನು ತಗೊಳ್ಳೋ ಯೋಗ್ಯತೆ ಬಂದಿಲ್ಲ, ತಗೊಳ್ಳೋ ಶಕ್ತಿ ನಿನಗೆ ಬಂದಿಲ್ಲ. ಆ ಬ್ರಹ್ಮಜ್ಞಾನವನ್ನು ಧಾರಣೆ ಮಾಡಬೇಕಾದ್ರೆ ಪ್ರಕೃತಿಯ ಒಂದು ಶಕ್ತಿ ಇರ್ಬೇಕಾಗ್ತದೆ, ಒಂದು ಪಕ್ವತೆ ಇರ್ಬೇಕಾಗ್ತದೆ. ನಿನ್ನ ಶರೀರ, ನಿನ್ನ ಮನಸ್ಸು, ನಿನ್ನ ಆತ್ಮ, ನಿನ್ನ ಈಗಿನ ಸ್ಥಿತಿ ಅದನ್ನು ಧಾರಣೆ ಮಾಡಲಾರ್ದು ನೀನು ಸ್ಫೋಟ ಆಗಿ ಹೋಗ್ಬೋದು ಸಿಕ್ಕಿದ ಮರುಕ್ಷಣದಲ್ಲಿ. ಯಾಕೆಂದ್ರೆ ಅಷ್ಟು ದೊಡ್ಡ ಸಂಗತಿ ಅದು. ಹಾಗಾಗಿ ಈ ಸಾಧನೆ ಮಾಡೋದು ಸಾಧನೆ ಮಾಡೋದು ಅಂತ ಹೇಳ್ತಾರಲ್ಲ, ಈ ಬ್ರಹ್ಮ ಸಾಧನೆ ಮಾಡುವಂಥದ್ದು, ಆತ್ಮ ಸಾಧನೆ ಮಾಡುವಂಥದ್ದು, ಅದೇನು ಅಂದ್ರೆ ಏನೂ ಅಲ್ಲ, ಈ ಪಾತ್ರದ ಸಂಪಾದನೆ ಮಾಡೋದು, ಅರ್ಹರಾಗ್ತಾ ಹೋಗುವಂಥದ್ದು. ನಮಗೆ ಇನ್ನು ದೊಡ್ಡ ದೊಡ್ಡ ಅನುಭವಗಳು, ದೊಡ್ಡ ದೊಡ್ಡ ದರ್ಶನಗಳು ಒಂದಾಗಬೇಕು ಅಂದ್ರೆ ಅದಕ್ಕೆ ತಕ್ಕಂತೆ ಅರ್ಹತೆಯನ್ನು, ಪಾತ್ರತೆಯನ್ನು ನಾವು ಸಂಪಾದನೆ ಮಾಡ್ತಕ್ಕಂಥದ್ದು ಅದೇ ಸಾಧನೆ. ಮತ್ತೆ ಬ್ರಹ್ಮಜ್ಞಾನವನ್ನು ಸಾಧನೆ ಮಾಡೋದಲ್ಲ, ಅಥವಾ ಬ್ರಹ್ಮ ಸಾಕ್ಷಾತ್ಕಾರವನ್ನು ಸಾಧನೆ ಮಾಡ್ಲಿಕ್ಕಿಲ್ಲ, ಅದು ಸಿದ್ಧವಾಗಿದೆ, ಅದೊಂದು ಪರದೆ ತೆಗೆದ್ರೆ ಆಯ್ತಷ್ಟೇ, ರೆಡಿ ಇದೆ. ಆದ್ರೆ ನಮ್ಮಲ್ಲಿ ಇನ್ನೂ ಯೋಗ್ಯತೆ ಬಂದಿಲ್ವಲ್ಲ, ನಮ್ಮ ಇಂದ್ರಿಯಗಳು, ನಮ್ಮ ಮನಸ್ಸು, ನಮ್ಮ ಪ್ರಕೃತಿಯು ಇನ್ನೂ ಪಕ್ವ ಆಗಿಲ್ವಲ್ಲ. ಹಾಗಾಗಿ ಪಕ್ವತೆಯನ್ನು ಉಂಟು ಮಾಡುವ ಪ್ರಯತ್ನ. ಈಗ ವ್ಯಾಯಾಮ ಮಾಡ್ತಾರಲ್ಲ, ವ್ಯಾಯಾಮ ಮಾಡಿ ದೇಹದಲ್ಲಿ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ತಾರೆ ಅಲ್ವಾ? ಹಾಗೆ ಸಾಧನೆ ಮಾಡಿ ಆತ್ಮದ ಸಾಮರ್ಥ್ಯವನ್ನು, ಅಂತರಂಗದ ಸಾಮರ್ಥ್ಯವನ್ನು ಹೆಚ್ಚು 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 ಮಾಡಿಕೊಂಡು ಅದು ಹೆಚ್ಚಾದಂತೆ ಸಾಧನೆ ಅಂದ್ರೆ ಒಲಿದು ಕೂಡ ಬರ್ತಾ ಬರ್ತದೆ. ಅದು ಪರಮಾತ್ಮ ಒಲಿದು ಬರೆದು ಬರ್ತಾ ಬರ್ತಾನೆ, ಹೆಚ್ಚು ಹೆಚ್ಚಾಗ್ತಾ ಹೋಗ್ತದೆ ಸಾಧನೆ ಅದು ಅಂತ. ಹಾಗಾಗಿ ಇದೇ ಇರ್ತಕ್ಕಂಥದ್ದು ಇಡೀ ಜೀವನದ ಸೂತ್ರ ಇಷ್ಟೇ, ಪಾತ್ರತೆಯನ್ನು ಸಂಪಾದನೆ ಮಾಡುವಂಥದ್ದು, ಪಾತ್ರತೆಯನ್ನು ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲ ಬೇಕು ಅಂತ. ನಮಗೆ ಗುರುಗಳು ಬೇಕು, ನಮಗೆ ಮಠ ಬೇಕು, ನಮಗೆ ದೇವರು ಬೇಕು. ಚಾತುರ್ಮಾಸ್ಯವನ್ನು ಗುರುಗಳು ಆಚರಣೆ ಮಾಡಬೇಕು. ಯಾಕೆಂದ್ರೆ ನಾವು ಹೋಗಿ ದರ್ಶನ ಮಾಡ್ಬೋದು, ನಾವು ಹೋಗಿ ಪ್ರಾರ್ಥನೆ ಮಾಡ್ಬೋದು, ಸೇವೆ ಮಾಡ್ಬೋದು, ನಮಸ್ಕಾರ ಮಾಡ್ಬೋದು, ಪೂಜೆ ಮಾಡ್ಬೋದು. ಇದೆಲ್ಲ ಯಾಕೆ ಮಾಡ್ಬೇಕು ಅಂದ್ರೆ ಪಾತ್ರತೆಯ ಸಂಪಾದನೆ. ನಾವು ಹೇಳಿದ್ವಲ್ಲ, ಎಲ್ಲರಿಗಿಂತ ದೊಡ್ಡದಾದ ಭಗವಂತ, ಅವನು ನೀವು ಏನ್ ಕೇಳಿದ್ದನ್ನು ಕೊಡಬಲ್ಲ, ಎಲ್ಲವನ್ನೂ ಕೊಡುವ ಶಕ್ತಿ ಅವನಿಗಿದೆ. ಪಾತ್ರತೆ ಸಂಪಾದನೆ ಮಾಡೋ ದಾರಿ ಯಾವುದಂದ್ರೆ ಇದೆಲ್ಲ.
ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗುವಂಥದ್ದು, ಒಳಿತನ್ನು ಮಾಡ್ತಾ ಹೋಗ್ತಕ್ಕಂಥದ್ದು ನಮ್ಮ ನಿತ್ಯ ಜೀವನದಲ್ಲಿ ಇರ್ಬೋದು. ಹೀಗೆ ಸಾಂದರ್ಭಿಕವಾಗಿ ಇರ್ಬೋದು. ಒಳಿತನ್ನು ಮಾಡ್ತಾ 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 ಹೋದಾಗೆ ನಮ್ಮಲ್ಲಿ ಪಾತ್ರತೆ ಹೆಚ್ಚಿದಾಗ ಭಗವಂತ ತಾನೇ ತಾನಾಗಿ ನಮಗೆ ಅದನ್ನು ಕೊಡ್ತಾನೆ. ನಾವೊಂದು ಸಾವಿರ ಸಾರಿ ಉದಾಹರಣೆ ಕೊಟ್ಟಿರ್ಬೋದು, ಇನ್ನೊಂದು ಸಾರಿ ಹೇಳ್ತೇವೆ ಅದನ್ನ. ಕೇಳಿದ ವರವನ್ನು ಭಗವಂತ ರಾವಣನಿಗೆ ಕೊಡಲಿಲ್ಲ. ವರ ಕೇಳಿದ್ದೇನು? ಅಮರತ್ವ. ರಾವಣ ಕೇಳಿದ ವರ ಅಮರತ್ವ, ಅದನ್ನು ದೇವರು ಕೊಡಲಿಲ್ಲ ರಾವಣನಿಗೆ. ವಿಭೀಷಣ ಅಮರತ್ವವನ್ನು ಕೇಳಲಿಲ್ಲ. ವಿಭೀಷಣ ಕೇಳಿದ್ದು ನನಗೆ ಧರ್ಮದಲ್ಲಿ ಸ್ಥಿರವಾದ ಮನಸ್ಸನ್ನು ಕೊಡು. ಬ್ರಹ್ಮದೇವ ತಾನಾಗಿ ಅಮರತ್ವವನ್ನು ಕೊಡ್ತಾನೆ. ಯಾಕೆ ಹೀಗೆ? ಅಪೇಕ್ಷೆ ಪಟ್ಟರೆ ಕೊಡ್ಲಿಲ್ಲ, ಕೇಳಿದರೂ ಕೊಡ್ಲಿಲ್ಲ. ನಿಜವಾಗಿ ತಪಸ್ಸಿಗೆ ಬಂದ ಒಂದು ರಾವಣ, ಜೊತೆಗೆ ಬಂದವರು ಕುಂಭಕರ್ಣ ವಿಭೀಷಣರ ಹೊರತು ಅವರಾಗ ಅವರು ತಪಸ್ಸಿಗೆ ಹೊರಟಿದ್ದಿಲ್ಲ. ರಾವಣ ಬಂದಾಗ ಅವರು ಒಟ್ಟಿಗೆ ಬಂದು ಅವರು ತಪಸ್ಸು ಮಾಡಿದವರು. ರಾವಣ ಕೇಳಿದ್ದನ್ನು ಕೊಡ್ಲಿಲ್ಲ. ಕುಂಭಕರ್ಣನಂತೂ ಸರಿಯಾಗಿ ಕೇಳುವ ಅವಕಾಶವನ್ನೇ ಕೊಡ್ಲಿಲ್ಲ. ತಪ್ಪು ತಪ್ಪು ಏನೋ ಕೇಳುವ ಹಾಗೆ, ನಿದ್ದೆ ಕೊಡುವಂತ ಕೇಳುವ ಹಾಗೆ ಆ ರೀತಿ ಆಯ್ತು. ವಿಭೀಷಣ ಮಾತ್ರ ಅವನು ಕೇಳಿದ್ರ ಹೊರತಾಗಿ ಇಂತಹದ್ದೊಂದು ವರವನ್ನು, ಅಮರತ್ವವನ್ನು ಕೊಟ್ಟಿದ್ದು ಯಾಕೆ ಅಂದ್ರೆ ಇದೇ ಕಾರಣ, ಪಾತ್ರತೆ ಇದೆ ಅಲ್ಲಿ. ಪಾತ್ರ ಮಾಯ ಅಂತ ಸಂಪದ, ಪಾತ್ರನಾದವರನ್ನು ಸಂಪತ್ತುಗಳು ಹುಡುಕಿಕೊಂಡು ಬರ್ತವೆ. ಕುಬೇರ ತಪಸ್ ಮಾಡ್ತಾನೆ. ಕುಬೇರ ಅವನು ಕೇವಲ ಲೋಕ ಸೇವೆಯ ವರವನ್ನು ಕೇಳ್ತಾನೆ, ಪ್ರಪಂಚಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಅವಕಾಶವನ್ನು ಕೇಳ್ತಾನೆ. ಬ್ರಹ್ಮ ಅವನಿಗೆ ಬಹಳ ಹೆಚ್ಚನ್ನು ಕೊಡ್ತಾನೆ. ನೀನು ಉತ್ತರ ದಿಕ್ಕಿಗೆ ಒಡೆಯನಾಗು, ನೀನು ಧನೇಶ್ವರನಾಗು, ಚರಾಚರ ಸೃಷ್ಟಿಯ ಸಮಸ್ತ ಸಂಪತ್ತಿಗೆ ನೀನು ಅಧಿನಾಯಕನಾಗು. ಕುಬೇರ ಕೇಳಿದ್ದಲ್ಲ ಅದು. ಇದು ನಿನಗೆ ಪುಷ್ಪಕ ವಿಮಾನ, ಇದೆಲ್ಲ ಬ್ರಹ್ಮ ತಾನಾಗಿ ಕೊಟ್ಟಿದ್ದು. ಕುಬೇರನಂದ್ರೆ ರಾವಣನ ದೊಡ್ಡ ಅಣ್ಣ, ಇನ್ನೊಂದು ತಾಯಿಯ ಮಗ, ಕೈಕಸಿಗೆ ದೊಡ್ಡವಳಾಗ್ತಾರೆ ಅವಳು. ವಿಶ್ರವಸನ ಮೊದಲ ಹೆಂಡತಿಯ ಮಗ ಅವನು, ರಾವಣನಿಗೆ ಅಣ್ಣ ಅವನು. ಈ ದೊಡ್ಡಣ್ಣ ಅವನು ಕೇಳದೆಯೇ ಸಂಪತ್ತಿನ ಅಧೀಶ್ವರತ್ವ, ಪುಷ್ಪಕ ವಿಮಾನ ಇದೆಲ್ಲ ಪ್ರಾಪ್ತ ಆಗಿದೆ ಅವನಿಗೆ. ಉತ್ತರ ದಿಕ್ಕಿನ ಒಡೆತನ, ಉತ್ತರ ದಿಕ್ಕು ಪ್ರಶಸ್ತವಾಗಿರ್ತಕ್ಕಂಥ ದಿಕ್ಕು, ಸ್ವರ್ಗದ ದಿಕ್ಕು ಅದು. ಕಿರಿಯ ತಮ್ಮ ವಿಭೀಷಣ, ಎಲ್ಲರಿಗಿಂತ ಕಿರಿಯವನು ವಿಭೀಷಣ, ಅವನಿಗೂ ಹಾಗೆ. ಅವನಿಗಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ನೀನು ಅಮರನಾಗು ಅಂತ. ಈ ರಾವಣನಿಗೆ ಯಾಕೆ ಕೇಳಿದ್ದು, ನಮ್ಮ ಕೇಳಿದ್ರು ಕೂಡ ಕೊಡ್ಲಿಲ್ಲ ಅಂದ್ರೆ ಪಾತ್ರ ಮಾಯ ಅಂತೆ ಸಂಪದ. ನಿನಗೆ ಪಾತ್ರತೆ ಇದ್ರೆ ಸಂಪತ್ತು ನಿನ್ನನ್ನು ಹುಡುಕಿಕೊಂಡು ಬರ್ತದೆ, ಪಾತ್ರತೆ ಇರಲಿಲ್ಲ. ಹಾಗಾಗಿ ಲೆಕ್ಕಾಚಾರ ಬಹಳ ಸರಳ ಇದೆ, ನಮ್ಮ ಸಮಾಧಾನ ಮಾಡ್ಕೊಳ್ಳೋದು ಕೂಡ ಬಹಳ ಸುಲಭ ಇದೆ ಜೀವನದಲ್ಲಿ. ಯಾವುದು ನಮಗೆ ಬಂದಿಲ್ಲವೋ ಜೀವನದಲ್ಲಿ ನಾವು ಅಪೇಕ್ಷೆ ಪಟ್ಟಿರ್ಬೋದು, ನಮಗೆ ಸಿಗದೇ ಇರ್ಬೋದು, ಅದು ಏನು ಬೇಜಾರು ಮಾಡ್ಕೊಳ್ಬೇಡಿ. ಯಾವುದು ನಮಗೆ ಬಂದಿಲ್ವೋ ನಾವು ಅದಕ್ಕೆ ಪಾತ್ರರಲ್ಲ.
ಅದರ ಪಾತ್ರತೆಯನ್ನು ನಾವು ಸಂಪಾದನೆ ಮಾಡಿಲ್ಲ. ಯಾವುದು ಬಂದಿದೆ ನಮಗೆ, ನಾವು ಅದಕ್ಕೆ ಪಾತ್ರರು. ಕಷ್ಟವೇ ಬಂದಿರ್ಬೋದು ನಮಗೆ, ಕೇಡಾಗಿರ್ಬೋದು ನಮಗೆ, ಅನ್ಯಾಯ ನನಗಾಗಿದೆ ಅಂತ ಅನ್ಕೋಬೇಕಾಗಿಲ್ಲ, ನಾವು ಅದಕ್ಕೆ ಪಾತ್ರರು ಅಂತ ಕೆಲಸ ಮಾಡ್ಕೊಂಡಿದ್ದೆ ನಾವು. ಅದು ನಮಗೆ ಬರುವ ಹಾಗೆ ಹಿಂದೆ ಎಂಬ ಅಂಥ ಕರ್ಮವನ್ನು ನಾವು ಮಾಡಿದೆ, ಮಾಡಿದ್ರಿಂದಲೇ ಬಂತು. ನೋಡಿ, ಇನ್ನು ಬೇಜಾರು ಮಾಡ್ಕೊಳ್ಳೋ ಸಂದರ್ಭ ಎಲ್ಲಿದೆ? ವ್ಯಥೆ ಪಡುವ ಸಂದರ್ಭವೇ ಇಲ್ಲ ಜೀವನದಲ್ಲಿ, ನೋಯುವ ಸಂದರ್ಭವೇ ಇಲ್ಲ. ಯಾಕೆಂದ್ರೆ ನಾವು ಏನೆಲ್ಲ ಪಡ್ಕೊಂಡಿದ್ದೇವೆಯೋ ನಾವು ಪಾತ್ರರಾಗಿದ್ದೆ ಅಂತ ಬಂತು ನಮಗೆ. ಮತ್ತು ಯಾವುದು ನಮಗೆ ಸಿಕ್ಕಿಲ್ಲ, ನಾವು ಅದಕ್ಕೆ ಪಾತ್ರರಲ್ಲ. ಹಾಗಾದ್ರೆ ಏನ್ ಮಾಡೋದು ಅಂದ್ರೆ ಪಾತ್ರರಾಗಿ, ಅದು ನಿಮ್ಮ ಕೈಲಿದೆ. ಪಾತ್ರರಾಗುವಂಥದ್ದು ನಮ್ಮದೇ ಕೈಯಲ್ಲಿರ್ತಕ್ಕಂಥದ್ದು. ನಾವು ನಮ್ಮನ್ನು ಯೋಗ್ಯರನ್ನಾಗಿ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಬಂದು ಕೂತ್ಕೊಳ್ಬೇಕು, ಗುರುಗಳ ಮುಂದೆ ಬಂದು ಈ ಸಭೆಯಲ್ಲಿ ಇಲ್ಲಿ ಬಂದು ಕೂತ್ಕೊಳ್ಬೇಕು ಅಂದ್ರೆ ಪಾತ್ರರಾಗಬೇಕು. ಪಾತ್ರರಾಗಬೇಕು ಅಂದ್ರೆ ಏನು? ಸ್ನಾನ ಮಾಡಿರ್ಬೇಕು ಅಲ್ವಾ? ಸ್ನಾನ ಆಗಿಲ್ಲ ಅಂದ್ರೆ ಬರೋ ಹಾಗಿಲ್ಲ ಅಲ್ಲಿಗೆ. ಪಾತ್ರತೆ ಸಂಪಾದನೆ ಮಾಡ್ತಕ್ಕಂಥ ಕ್ರಮ ಅದು ಅಂತ ಅಷ್ಟೇ, ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ಈ ಪಾತ್ರತೆಯನ್ನು ಸಂಪಾದನೆ ಮಾಡುವುದಕ್ಕೆ ಜೀವನವನ್ನು ಕೊಡಬೇಕು ನಾವು. ಬಯಸುವುದಕ್ಕೆ ಜೀವನ ಕೊಡಬಾರದು. ಬಯಸಿದ್ದು ಸಿಕ್ಕಿಲ್ಲ ಎನ್ನುವ ಅತೃಪ್ತಿಗೆ ನಾವು ಎಡೆ ಕೊಡಬಾರದು. ಅದರ ಬದಲು ನಮ್ಮನ್ನು ನಾವು ಪರಿಷ್ಕರಿಸಿಕೊಳ್ಳುವುದಕ್ಕೆ, ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವುದಕ್ಕೆ, ನಮ್ಮನ್ನು ನಾವು ಒಳಿತು ಮಾಡಿಕೊಳ್ಳಲಿಕ್ಕೆ, ಆತ್ಮ ಸಂಸ್ಕೃತ್ಯ ಸಂಸ್ಕೃತ್ಯ ಕ್ಷಣ ಕ್ಷಣಕ್ಕೂ ನಮ್ಮನ್ನು ನಾವು ಸಂಸ್ಕಾರ ಮಾಡಿಕೊಳ್ಳಲಿಕ್ಕೆ ನಾವು ನಮ್ಮೆಲ್ಲ ಮನಸ್ಸು, ಪ್ರಯತ್ನ, ಆಯುಸ್ಸು ಇವುಗಳನ್ನ ಒಪ್ಪಿಸಬೇಕು. ಅಲ್ಲಿ ಸಮಾಧಾನವೂ ಇದೆ, ಅಲ್ಲಿ ತುಂಬಾ ಶ್ರೇಯಸ್ಸು ಇದೆ. hareraama.